ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಹೋಬಳಿ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗೆ ಶಾಸಕರಾದ ಎಂಆರ್ ಮಂಜುನಾಥ್ ಅವರು ಚಾಲನೆ ನೀಡಿದರು ಜೈ ಹಿಂದ್ ಕ್ರಿಕೆಟರ್ಸ್ ವತಿಯಿಂದ ಪಾಳ್ಯ ಗ್ರಾಮದಲ್ಲಿ ಆಯೋಜಿಸಿದ್ದ ಹೋಬಳಿ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗೆ ಶಾಸಕರಾದ ಎಂಆರ್ ಮಂಜುನಾಥ್ರವರು ಮೈದಾನದಲ್ಲಿ ಬ್ಯಾಟ್ ಬೀಸುವ ಮುಖೇನ ಚಾಲನೆಯನ್ನು ನೀಡಿ ಮಾತನಾಡಿದರು ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಮಹೇಶ್ ಗೋಪಾಲನಾಯಕ ರಾಜು ನಾಗಣ್ಣ ಶಿವು ಹಾಗೂ ಕ್ರೀಡಾಪಟುಗಳು ಇನ್ನಿತರರು ಉಪಸ್ಥಿತರಿದ್ದರು ಬಹುಶಃ ಪಾಳ್ಯದಲ್ಲಿ ಇದೊಂದು ದೊಡ್ಡ ಮಟ್ಟದಲ್ಲಿ ಇದೆ ಮೊದಲು ಪ್ರಥಮ ಬಾರಿ ಅಂತ ಅನ್ಸುತ್ತೆ ಏನಪ್ಪ ಇಂತ ಒಂದು ಏ ಮನಿ ಕ್ರೀಡಾ ಸ್ಫೂರ್ತಿಯಿಂದ ತಾವೆಲ್ಲರೂ ಭಾಗವಹಿಸಿ ಈ ಒಂದು ನ ಯಶಸ್ವಿ ಮಾಡಿದಿರ ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿದಿರ ಇಂದು ವೇದಿಕೆ ಮೇಲೆ ಕ್ರೀಡಾ ಸ್ಫೂರ್ತಿ ಇನ್ನು ವರ್ಷ ವರ್ಷ ಹೆಚ್ಚಾಗಲಿ ಏಕೆಂದರೆ ಕಾಳಜ ಬಹುಶಃ ವಾಲಿಬಾಲಲ್ಲಿ ಬಹಳಷ್ಟು ಫೇಮಸ್ ಆಗಿದೆ ಅದೇ ರೀತಿ ಕ್ರಿಕೆಟ್ಗೂ ನೀವೆಲ್ಲ ಅಷ್ಟೇ ಆಸಕ್ತಿ ವಹಿಸ್ತಾ ಇದ್ದೀರ ಅದನ್ನು ನಾನು ಬಹಳ ಒಂದು ಹೆಮ್ಮೆ ಅನಿಸುತ್ತೆ ನಿಮ್ಮೆಲ್ಲರ ಒಂದು ಏನು ವಿದ್ಯೆ ಜೊತೆಗೆ ಅಂದರೆ ಅಕಾಡೆಮಿಕ್ಸು ತಾವು ಅದರ ಜೊತೆಗೆ ನಿಮ್ಮ ಒಂದು ದೈಹಿಕ ಚಟುವಟಿಕೆ ಅಂತಂದರೆ ಒಂದು ಇದು ಕ್ರೀಡೆನೇ ಇಂಪಾರ್ಟೆಂಟು ಅದರಲ್ಲಿ ನಿಮ್ಮೆಲ್ಲರ ಆಸಕ್ತಿ ಇದು ಬಹಳ ಮುಖ್ಯ ಏನಾದರೂ ಒಂದು ಸಾಧಿಸ್ಬೇಕಾದ್ರೆ ಎಲ್ಲ ಥರದಲ್ಲೂ ಇರಬೇಕಾಗತ್ತೆ ಬಹುಶಃ ಯುವಕರಲ್ಲಿ ಆ ಒಂದು ಪ್ರತಿಭೆ ಹೊರಬರಬೇಕಾದ್ರೆ ವಿದ್ಯೆಗೊಂದೇ ಸೀಮಿತವಾಗಲ್ಲ ನಿಮ್ಮ ಕ್ರೀಡೆ ಮತ್ತು ನಲ್ಲ ಉಳಿದ ಬೇರೆ ಬೇರೆ ಯಾವ್ಯಾವ ಒಂದು ಕ್ರೀಡೆಗಳಲ್ಲಿ ತಮ್ಮೆಲ್ಲರ ಒಂದು ಟ್ಯಾಲೆಂಟ್ ಇದೆಯೋ ಅದು ಹೊರಬರಬೇಕು ಅದು ಮುಖ್ಯವಾಗಿ ಈ ಭಾಗದಲ್ಲಿ ಬಹುಶಃ ನನಗೆ ಒಂದು ಇವತ್ತೇನು ತಾವೆಲ್ಲ ಅವಕಾಶ ಕೊಟ್ಟಿದ್ದೀರ ನಾನು ಪಂಚಾಯತಿಗೊಂದು ಕ್ರೀಡಾಂಗಣ ಒಂದು ಆಗಲೇಬೇಕಂತೇಳಿ ಒಂದು ಅವಕಾಶ ಮಾಡಲೇಬೇಕಂತೇಳಿ ಹೇಳಿ ನಾನು ಇವತ್ತು ಅಧಿಕಾರಿ ಮಾಡಿಕೊಳ್ಳಿ ಅದನ್ನು ಮಾಡಲೇಬೇಕು ಅಂತ ಹೇಳಿ ತೀರ್ಮಾನಿ ಅದು ಹೋಬಳಿ ಮಟ್ಟ ಬೇರೆ ಅಟ್ಲೀಸ್ಟ್ ಪಂಚಾಯತಿ ಮಟ್ಟದಲ್ಲೂ ಅದು ಬೇಕು ಯಾಕಂದ್ರೆ ಇವತ್ತು ಯುವಕರ ಒಂದು ಈಗ ಇರ್ತಕ್ಕಂಥದ್ದೆಲ್ಲಾನು ನಾವು ಈಗ ರೈತಾಪಿ ವರ್ಗದ ಮಕ್ಕಳು ಈಗ ಅವ್ರಿಗೆ ಇನ್ನೂ ಒಂದು ಸ್ಥಳಾವಕಾಶ ಅದಾಗಬೇಕು ಅದರಿಂದ ಅದು ಮಾಡಲೇಬೇಕಂತ ಹೇಳಿ ತೀರ್ಮಾನ ತಗೊಂಡು ಅದನ್ನು ಪ್ರಯತ್ನ ಮಾಡ್ತಾ ಇದ್ದೇನೆ ಅದನ್ನ ಮುಂದಿನ ದಿನಗಳಲ್ಲಿ ನಿಮಗೆ ಅದೊಂದು ಅವಕಾಶ ಆಗಲಿ ಅಂತ ಹೇಳಿ ಆಶಿಸ್ತೇನೆ ಜೊತೆಗೆ ವರ್ಷ ವರ್ಷ ನೀವು ಈ ಒಂದು ಟೂರ್ನಮೆಂಟನ್ನ ಒಂದು ಯಶಸ್ವಿಗೊಳಿಸಿ ಅದೇ ರೀತಿ ಕ್ರೀಡಾಪಟುಗಳು ಹೊರಹೋಗಿ ಇವತ್ತು ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತು ಏನು ಐ ಪಿ ಎಲ್ ನಡೀತಿದೆ ಯಾರಾದರೂ ಬಹುಶಃ ಅದು ಆಗಲಿ ಆ ಟ್ಯಾಲೆಂಟ್ ಹೊರಬಂದು ಆ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳಿ ನಾನು ಆಶಿಸ್ತೇನೆ ಒಂದು ಏನಪ್ಪ ಅಂದರೆ ನೀವು ಅಕಾಡೆಮಿಗೆ ಆಡಬೇಕಾಗತ್ತೆ ಬಹುಶಃ ಸ್ಪೋರ್ಟ್ಸ್ ಅಕಾಡೆಮಿ ಇಲ್ಲಿಲ್ಲ ಬಹುಶಃ ಮೈಸೂರು ಬಿಟ್ಟರೆ ಬೆಂಗ್ಳೂರಲ್ಲಿ ಅಂತದನ್ನ ಏನಾದ್ರು ಇಲ್ಲಿ ಹೆಚ್ಚು ಟ್ಯಾಲೆಂಟ್ ಇರ್ತಕ್ಕಂತವ್ರು ಏನ್ ಬಗ್ಗೆ ಮಾತಾಡ್ತಿರೋದು ನನಗೇನು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ ಬಂದಿಲ್ಲ ನಿಮ್ಮ ಪ್ರತಿಭೆ ಹೊರಗೆ ಬರಬೇಕು ಅದರಿಂದ ಏನು ನಿಮ್ಮನ್ನು ಮೇಲ್ಮಟ್ಟಕ್ಕೆ ಕಳಿಸ್ಬೇಕು ಅನ್ನೋದು ನಮ್ಮ ಆಶಯ ಅದಕ್ಕೆ ನಿಮ್ಮೆಲ್ಲ ಒಂದು ನಿಮ್ಮ ಪರಿಶ್ರಮ ನಿಮ್ಮ ಒಂದು ಗುರಿ ಮುಖ್ಯ ನೀವೇನಾದ್ರೂ ಸಾಧ್ಯ ಸೊ ಅದನ್ನೆಲ್ಲ ನೀವು ಅರ್ಥಕೊಂಡು ನೀವು ಮಾಡಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ನಿಮ್ಮ ಕ್ರೀಡೆಗೆ ಏನೆಲ್ಲ ಪ್ರೋತ್ಸಾಹ ಕೊಡಲಿಕ್ಕೆ ಸಾಧ್ಯನೋ ವಶ ಒಂದು ಕ್ರೀಡಾಂಗಣದ ಜೊತೆಗೆ ಅದಕ್ಕೆ ಏನೆಲ್ಲ ಒಂದು ಸಲ ಸೌಕರ್ಯಗಳ ಅವಶ್ಯಕತೆ ಇದೆ ಅದಕ್ಕೆಲ್ಲದಕ್ಕೂ ಪ್ರೋತ್ಸಾಹ ಮಾಡಲಿಕ್ಕೆ ನಾನು ಸುಧಾ ಸಿದ್ಧನಿದ್ದೇನೆ ಹಾಗಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮ ಒಂದು ಏನು ಕ್ರೀಡೆಗೆ ನಿಮ್ಮ ಉತ್ಸಾಹ ಇಷ್ಟೊಂದು ಇರ್ತಕ್ಕಂಥವ್ರಿಗೆ ನಾವು ಪ್ರೋತ್ಸಾಹ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಅದರಲ್ಲೂ ಗ್ರಾಮದಲ್ಲಿರ್ತಕ್ಕಂಥ ಹಿರಿಯರು ಇವತ್ತೇನು ನಿಮಗೆ ಬೆನ್ನೆಲೆಬಾಗಿದ್ದಾರೆ ಅವರು ಸಹ ನಿಮ್ಮ ಜೊತೆ ಇರ್ತಾರೆ ಅವ್ರ ಜೊತೆ ನಾನು ಸಹ ಇದ್ದು ಮುಂದಿನ ದಿನಗಳಲ್ಲಿ ಈ ಒಂದು ಗ್ರಾಮಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಡಲಿಕ್ಕೆ ಸದಾ ಸಿದ್ಧನಿದ್ದೇನೆ ಹೇಳ್ತಾ ಅದೇ ರೀತಿ ಇವತ್ತೊಂದು ವಿಶೇಷ ಸೂಚನೆ ನಾನು ಕೇಳಲೇಬೇಕು ಈಗ ಒಂದು ಡೇಟು ಬಹುಶಃ ಇವತ್ತು ಕ್ಲಿಯರೆನ್ಸ್ ಆಗಿದೆ ಅದನ್ನು ಗುದ್ದಿ ಪೂಜೆ ಮಾಡೋಕ್ಕೆ ಇನ್ನೊಂದು ಡೇಟ್ ಕೊಡ್ತೇನೆ ನಾನು ಅಲ್ಲಿ ಅಧಿಕಾರಿಗಳು ಬರ್ತಿದ್ದಾರೆ ನೀರಾವರಿ ಇಲಾಖೆ ಒಂದು ಕಾರ್ಯಕ್ರಮ ಮಾಡಬೇಕಾಗಿದೆ ಅಂದರೆ ಎಲ್ಲ ರೈತನ್ನು ಒಂದು ತುಂಬಿಕೊಟ್ಟು ಸಭೆಯನ್ನು ಕರೀನಿದ್ದೆವು ಏಕೆಂದರೆ ಕಳೆದ ಒಂದು ವಾರ ಆದ ನಾವು ಚಿಕ್ಕಲ್ಲೂರು ಭಾಗದಲ್ಲಿ ಮಾಡಿದ್ವಿ ಏನೋ ಕೆ ಆರ್ ಬಿ ಸಿ ಕೆನಾಲ್ ಯಾವ ಒಂದು ಏನು ಸಮಸ್ಯೆಗಳಿದ್ದಾವೆ ಅದಕ್ಕೆಲ್ಲೂ ಯಾವ ರೀತಿ ಪರಿಹಾರ ಬರಬೇಕು ಅನ್ನೋದಕ್ಕೆ ಅವ್ರನ್ನೆಲ್ಲ ಕರೆದು ಒಂದು ಸಭೆ ಮಾಡಿ ಇದುವರೆಗೂ ಏನೂ ಆಗಿಲ್ಲ ಆ ಆಗೋದಕ್ಕೆ ಎಲ್ಲ ಒತ್ತು ಕೊಡ್ತಕ್ಕಂಥ ಕೆಲಸ ಆಗ್ತಾಯಿದೆ ಈಗ ಪಾಳ್ಯ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಿಗೆ ಇವತ್ತೇನು ಕೆ ಆರ್ ಬಿ ಸಿ ಇಂದ ಬರ್ತಕ್ಕಂಥ ನೀರು ಮತ್ತು ಈ ಕೆರೆ ಕೆರೆನ ಉಳು ತೆಗಿಯುವಂಥ ಕೆಲಸ ಅಂತೇಳಿ ಅದನ್ನು ನನ್ನ ಮ ಮನಸಲ್ಲಿದೆ ಅದು ಬಹಳ ಮುಖ್ಯ ಯಾಕೆಂದರೆ ಆ ಹಸ್ಪೆಟ್ಟಲ್ಲಿ ಇರ್ತಕ್ಕಂಥ ರೈತರಿಗೆ ಅದು ಅನುಕೂಲ ಆಗುತ್ತೆ ಹಾಗಾಗಿ ಉಳಿದಂಥ ಎಲ್ಲ ಕೆಲಸಗಳನ್ನು ಈಗಾಗಲೇ ಪಾಳ್ಯದಲ್ಲಿ ಏನು ಇದುವರೆಗೂ ಸಿಸಿ ರಸ್ತೆ ಕಾಣದೇ ಇರ್ತಕ್ಕಂಥ ರಸ್ತೆಗಳು ಭಾಳಷ್ಟಿದ್ದಾವೆ ಅಂಥವನ್ನೆಲ್ಲರೂ ಅಭಿವೃದ್ಧಿ ಆಗಬೇಕು ಜೊತೆಗೆ ಒಟ್ಟಾರೆ ಸಮಗ್ರ ಅಭಿವೃದ್ಧಿ ಆಗಲಿಕ್ಕೆ ಏನೆಲ್ಲ ಒಂದು ಪ್ರಯತ್ನ ಮಾಡಬೇಕು ಒಂದು ಆಗುತ್ತೆ ಈ ಒಂದು ರಸ್ತೆ ಬಹಳ ಇಂಪಾರ್ಟೆಂಟ್ ಇತ್ತು ನಿಮಗೆ ಅದು ಆದಷ್ಟು ಬಹುಶಃ ಬರ್ತಕ್ಕಂಥ ದಿನಗಳಂದರೆ ಇನ್ನೊಂದು ವಾರದಲ್ಲಿ ಇನ್ನೊಂದು ದಿನ ಡೇಟ್ ಕೊಡ್ತೇನೆ ರೈತರ ಕುಂದು ಕೊರತೆ ಸಭೆ ಕರ್ದುಕಾರಿಗಳು ಇತ್ತು ಅಂದರೆ ದಯವಿಟ್ಟು ನೀವು ನೋಡಿ ಬಂದಂಥವ್ರು ಇಟ್ಟು ಬಂದು ಭಾಗವಹಿಸಿ ಅಷ್ಟನ್ನು ನಾನು ಕೇಳ್ಕೊತೀನಿ ಯಾಕೆಂದರೆ ಯಾರೂ ಸಹ ಅವರ ದುಡಿಮೆಯನ್ನು ಕಳ್ಕೊಬಾರ್ದು ಸೊ ನಮ್ಮ ಡ್ಯೂಟಿ ಏನೈತೆ ನಾವು ಮಾಡ್ತೇವೆ ಏನು ನನಗೆ ಅವಕಾಶ ಕೊಟ್ಟಿದ್ದೀರಾ ಕೆಲಸ ಮಾಡಲಿಕ್ಕೆ ಮಾಡ್ತೀವಿ ಸೊ ಅಂಥ ಒಂದು ಸೊ ಏನಿತ್ತು ಕೆಲಸಗಳೆಲ್ಲ ಅದಾದಮೇಲೆ ಅದೊಂದಕ್ಕೆ ಅದೊಂದಕ್ಕೋಸ್ಕರ ಹೇಳಿ ಹಾಕ್ತೀವಿ ಮತ್ತೆ ಹುಡುಗರು ಪಾಪ ಆ ಬೈಕೋರ್ ಕಷ್ಟ ಅವ್ರಿಗೆ ಗೊತ್ತಿದೆ ಸೊ ಹಾಗಾಗಿ ಅದೊಂದು ಮುಖ್ಯವಾಗಿ ಅದೊಂದು ಹೇಳಬೇಕಿತ್ತು ಅಷ್ಟೇ ಹೇಳಿದೆ ನಿತ್ಯೆಲ್ಲ ಬೇರೆ ಒಂದು ಸಂದರ್ಭದಲ್ಲಿ ಹೇಳ್ತೇನೆ ಏನೆಲ್ಲ ವಿಚಾರ ಇದೆ ಅಂತ ಸೊ ನಿಮಗೆ ಒಂದು ಕ್ರೀಡಾಂಗಣ ಪ್ರತಿ ದಿನ ಈ ರಸ್ತೆ ವಿಚಾರವಾಗಿ ಇಷ್ಟೇ ನಾನು ಪ್ರಸ್ತಾಪ ಮಾಡ್ತೀನಿ ನಿಮಗೆಲ್ಲರಿಗೂ ಮತ್ತೊಮ್ಮೆ ಏನು ಯುಗಾದಿ ಹಬ್ಬದ ಪ್ರಯುಕ್ತ ತಾವೇನು ಜೈ ಹಿಂ ಕ್ರಿಕೆಟರ್ಸ್ ತಾವೆಲ್ಲ ಹೆಚ್ಚಿನ ಒಂದು ಆಸಕ್ತಿಯಿಂದ ಮಾಡ್ತಾ ಇದ್ದೀರ ಆ ಕಾಡ್ತಾ ಅದೇ ಹುಮ್ಮಸ್ಸು ಅದೇ ಇದು ನಿಮಗಿರಲಿ ನಿಮಗೆಲ್ರಿಗೂ ನಾನು ಶುಭ ಹಾರೈಸಿ ನಾನು ಮಾತಾಡಬೇಕು ನಮಸ್ಕಾರ